ಇನ್ನೂರು ರೂಪಾಯಿ ಕೊಡಬೇಕು ಒಂದು ಕೂಲಿ ಆಳ್ಗೆ ಕಣೋ, ನಾವೇ ಮಾಡ್ಕಂಬ ಅಂತ ಇವನು. ಮಗ ಎಂಟ್ನೂರು ರೂಪಾಯಿಗೆ ಎಣ್ಣೆ ಹೊಡೆದ್ಬಿಟ್ಟು ಬಿದ್ದವನೇ, ಗೊತ್ತಿಲ್ಲ ಅವನಿಗೆ. ಇವನು ಇನ್ನೂರು ಉಳ್ಸಕ್ ಹೋಗವನೆ, ಅವನು ಎಂಟ್ನೂರು ತೀರ್ಸ್ತಾ ಕೂತವನ ಅಲ್ಲೆಲ್ಲೋ ಪುಣ್ಯಾತ್ಮ. ಬಂದಿಲ್ಲಿ ನಿಂತವನೇ, ಅದು ಯಾರೋ ಬಂದ್ರು, ಉಮೇಶು ತುಂಬಾ ದಿನ ಆಯ್ತು ನಮ್ಮೂರು ಬಂದ್ ಕಣೆ ನೀನು ಅಂದ್ರು. ಬಂದ್ನಲ್ಲಣ್ಣ ಅಂದೆ. ಟೀ ಕುಡಿಬೋದಾಗಿತ್ತು ಅಂದ. ಟೀ ಕುಡಿ ಅಂದ್ರಲ್ವಪ್ಪ, ಹೋಗಿ ಕುಡಿದು ಕುಡಿಬೋದಾಗಿತ್ತು ಅಂದ್ರೆ ಬೇಡಕನ ಹೋಗು ಅಂದೆ. ಬಾರಿ ಟೀ ಕುಡಿ ಅಂತಂದ್ರು ಹೋಗಿ ಕುಡಿಬೋದು. ಟೀ ಕುಡಿಬೋದಾಗಿತ್ತು ಅಂದ್ರೆ ಬೇಡ ಬಿಡಪ್ಪ ಅನ್ಬೇಕು ನಾವು. ಎಷ್ಟು ವ್ಯತ್ಯಾಸ ಅದ್ ನೋಡ್ರಿ ಮಾತಲ್ಲಿ. ಮೊದಲು ವಿನ್ನರು ಅಂತ ಅವ್ರಿಗೂ ಸಾವು ಬರ್ತದೆ. ಇಲ್ಲಿ ವಿನ್ನರ್ ಅಂದ್ಬಿಟ್ಟು ಬದುಕುವಂಗಿಲ್ಲ. ಎಲ್ಲಾ ಟಾಸ್ಕು ಗೆಲ್ಲಬೇಕು, ಭಗವಂತ ಕೊಡ್ತಾನೆ ಟಾಸ್ಕು. ಎಂತ ಟಾಸ್ಕ್ ಕೊಡ್ತಾನೆ ಗೊತ್ತಾ ಅವನು? ಅಯ್ಯೋ, ಕೆಟ್ಟ ಸೊಸೆ ಕೊಡ್ತಾನೆ, ಕಟುಕ ತಮ್ಮನ್ ಕೊಡ್ತಾನೆ, ಕಟುಕ ಅಣ್ಣನ್ ಕೊಡ್ತಾನೆ, ಸಾಯಿಸುವ ಅಣ್ಣನ್ನ. ಒಂದೂವರೆ ಸಾವಿರ ರೂಪಾಯಿಗೆ ಒಂದ್ ಜೀವ ಹೋಯ್ತಲ್ಲ ಅಂತೆಲ್ಲ ನೊಂದ್ಕೊಂಡ್ರು. ನಾಯಿ ಜನ್ಮ ದೊಡ್ಡದು, ದನದ ಜನ್ಮ ದೊಡ್ಡದು ಅಂತೆಲ್ಲ ಮಾತಾಡ್ತೀಯಲ್ಲ, ಅದಲ್ಲ. ನರ ಜನ್ಮ ದೊಡ್ಡದೈತಿ, ಪಾಪದೊಳಗೆ ಬಿದ್ದು ಸಾಯ್ತಿ. ಎಲ್ರೂ ನಮ್ಮ ಆಸ್ತಿ ಒಡಕ್ ನಿಂತವ್ರೆ, ಎಲ್ರೂ ನಮ್ಮ ಹತ್ರ ಒಡ್ಕೊಳಕ್ ನಿಂತವ್ರೆ, ಎಲ್ರೂ ಎಲ್ಲ ನಮ್ ದೋಚ್ಕೊಂಡು ಹೋಗ್ತಾರೆ. ನಂಬಿಕೆಯನ್ನ ತುಂಬಾನೇ ಕಳ್ಕೊತಾ ಇದೀವ್ರಿ ನಾವು. ಹೊಲ ಗದ್ಗೆಲ್ಲ ಬೇಲಿ, ಮನ್ ಮನೆಗೆಲ್ಲ ಸಿ ಸಿ ಟಿವಿ, ಸರಪಣಿಯಾಗಿ ಬೀಗ ಹಾಕಿದ್ರು ನಂಬಿಕೆ ಇಲ್ಲ. ಹೊಲಕ್ಕೆಲ್ಲ ಸಿ ಸಿ ಟಿವಿ ಹಾಕ್ತಾ ಇದೀವಿ ಈಗ ನಾವು. ಅಪನಂಬಿಕೆ ಈಗ ಆಗಲ್ಲ. ಅಲ್ಲಿಗೆ ಕಂಡ್ ಕಂಡ್ರೆಲ್ಲ ಕಳ್ಳರಂಗೆ ಕಾಣ್ತಾವ್ರೆ ಎಲ್ರಿಗೂ. ಎಲ್ರೂ ನಮ್ಮ ಆಸ್ತಿ ಒಡಕ್ ನಿಂತವ್ರೆ, ಎಲ್ರೂ ನಮ್ಮ ಹತ್ರ ಒಡ್ಕೊಳಕ್ ನಿಂತವ್ರೆ, ಎಲ್ರೂ ಎಲ್ಲ ನಮ್ ದೋಚ್ಕೊಂಡು ಹೋಗ್ತಾರೆ. ಅದಕ್ಕೆ ಕವಿಗಳೊಬ್ರು ಹೇಳ್ತಾರಪ್ಪ, ಯಾರ ಬಲ ಯಾರ ಮಾನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ.
ಯಾರ ಬಲ ಯಾರ ಮನೆ ನೆಚ್ಚಿ ಕುಂತ ಸುಳ್ಳೇ ಎಲ್ಲ, ಯಾರ ಬಲ ಯಾರ ಮನೆ ನೆಚ್ಚಿ ಕುಂತ ಸುಳ್ಳೇ ಎಲ್ಲ. ನಾನು ನನ್ನದು ಎನ್ನುತ್ತೀಯಲ್ಲ, ನಾನು ನನ್ನದು ಎನ್ನುತ್ತೀಯಲ್ಲ, ನೀ ಹೋದ ಮ್ಯಾಲೆ ಇದು ಯಾರ ಪಾಲ? ಯಾರ ಬಲ ಯಾರ ಮನೆ ನೆಚ್ಚಿ ಕುಂತ ಸುಳ್ಳೇ ಎಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ, ನೀ ಹೋದ ಮ್ಯಾಲೆ ಇದು ಯಾರ ಪಾಲ? ಯಾರ ಬಲ ಯಾರ ಬಲ ಯಾರ ಮಾನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಗಳಿಸೋದು ಗೊತ್ತು, ಬಳಸೋದು ಗೊತ್ತಿಲ್ಲ ರೀ ಬಹಳ ಜನಕ್ಕೆ. ಯಾರೊಬ್ಬ ಲಕ್ನೋದಲ್ಲಿ ಭಿಕ್ಷುಕ ಕೂತಿರ್ತಿದ್ದಂತೆ ಬಸ್ ಸ್ಟ್ಯಾಂಡಲ್ಲಿ, ಎಷ್ಟೋ ವರ್ಷ ಭಿಕ್ಷೆ ಮಾಡ್ತಾ ಇದ್ದ. ಅವನ್ ಸತ್ತೋದ, ಮೊನ್ಮೊನ್ನೆ ಸತ್ತೋದ, ನೆಮೋನಿಯಾ ಆಗಿತ್ತಂತೆ. ಏನೊಂದು ಒಂದೂವರೆ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಬದುಕ್ತಿದ್ದ ಅವನು. ಆದ್ರೆ ಸತ್ತೋದ. ಅಲ್ಲೇ ಭಿಕ್ಷೆ ಬೇಡ್ತಾ ಕೂತಿದ್ದ, ಬೆಳಗ್ಗೆ ಬಂದು ನೋಡ್ತಾರೆ ಸತ್ ಮಲಗವನೆ. ಪಾಪ ಭಿಕ್ಷುಕ ಸತ್ತೋದ, ಏನಪ್ಪ ಸರ್ಕಾರಗಳು ನೋಡಲ್ಲ, ಪಾಪ ಅವನು ನೋಡ್ಲಿಲ್ಲ, ಅದಕ್ಕೆ ಸತ್ತೋದ. ಅವನ್ ತಾವು ದುಡ್ಡಿದ್ರೆ ತೋರ್ಸ್ಕೊಂತಿದ್ದ ಆಸ್ಪತ್ರೆಗೆ. ಎಂತ ಕೆಲಸ ಆಯ್ತು, ಒಂದೂವರೆ ಸಾವಿರ ರೂಪಾಯಿಗೆ ಒಂದು ಜೀವ ಹೋಯ್ತಲ್ಲ ಅಂತೆಲ್ಲ ನೊಂದ್ಕೊಂಡ್ರು. ಕಾರ್ಪೊರೇಷನ್ನವ್ರು ಬಂದ್ರು, ಹೆಣ ಎತ್ಕೊಂಡು ಹೋದ್ರು. ಈ ಚೀಲ ಹಾಸ್ಕ ಕೂತಿದ್ನಲ್ಲ, ಚೀಲ ತೆಗೆದು ಒದರ್ತಾರೆ, ಮೂರುವರೆ ಲಕ್ಷ ದುಡ್ಡದೆ ಕೆಳಗ. ಅವನು ಸುಮ್ಮನೆ ಭಿಕ್ಷಾ ಎತ್ತದ್ ಗೊತ್ತಷ್ಟೇ ಅವನಿಗೆ, ಖರ್ಚು ಖರ್ಚು ಮಾಡೋದು ಗೊತ್ತಿಲ್ಲ ಅವನಿಗೆ. ಅವನಿಗಿಂತ ಹೆಚ್ಚು ಪುಣ್ಯಾತ್ಮರು ಕೆಲವರು ಅವರೇ ಊರೊಳಗೆ ಅವರವರು. ಹೊಂಟೋಯ್ತು ಹೊಂಟೋಯ್ತು ಹೊಂಟೋಯ್ತು. ಅಯ್ಯೋ ಇನ್ನೂರು ರೂಪಾಯಿ ಕೊಡಬೇಕು ಒಂದು ಕೂಲಿ ಆಳ್ಗೆ ಕಣೋ, ನಾವೇ ಮಾಡ್ಕೊಂಬ ಅಂತ ಇವನು. ಮಗ ಎಂಟ್ನೂರು ರೂಪಾಯಿಗೆ ಎಣ್ಣೆ ಹೊಡೆದ್ಬಿಟ್ಟು ಬಿದ್ದವನೇ, ಗೊತ್ತಿಲ್ಲ ಅವನಿಗೆ. ಇವನು ಇನ್ನೂರು ಉಳ್ಸಕ್ ಹೋಗವನೆ, ಅವನು ಎಂಟ್ನೂರು ತೀರ್ಸ್ತಾ ಕೂತವನು ಅಲ್ಲೆಲ್ಲೋ ಪುಣ್ಯಾತ್ಮ. ಒಂದೊಂದ್ಸಲ ಯೋಚಿಸ್ಬೇಕ್ರಿ, ತೀರಾ ಹುಚ್ಚರಾಗಬಾರ್ದು.
ಅವರು ಕೊಟ್ರೆ ಹೋಗ್ಬಿಡ್ತದೆ, ಇವರು ಕೊಟ್ರೆ ಹೋಗ್ಬಿಡ್ತದೆ, ತಿಂದ್ರೂ ಹೊಂಟೋಗ್ಬಿಡ್ತದೆ ಅಂದ್ರೆ ಮತ್ ಇನ್ನೇನಕ್ಕದು? ನಾನು ಬಳಸ್ತೇ ಇರೋದು, ನಾನು ಊಟ ಮಾಡದೇ ಇರೋದು, ನಾನು ಸಂತೋಷ ಪಡದೇ ಇರೋದು. ಕೈ ಎತ್ತು ಕೊಟ್ರೆ ದಾನ ಧರ್ಮ ಎಷ್ಟು ಜನ ನೆನೀತಾರಪ್ಪ. ಅದು ಬಿಟ್ಟು ಎಲ್ಲವೂ ಉಳಿತಾಯದ ಬಗ್ಗೆ ಯೋಚನೆ ಮಾಡಿದ್ರೆ ಹೆಂಗ ಮಾರಾಯ? ಆಲೋಚಿಸ್ಬೇಕು. ಅದಕ್ಕೆ ಕವಿ ಬರೀತಾರೆ, ನಾಯಿ ಜನ್ಮ ದೊಡ್ಡದು ದನದ ಜನ್ಮ ದೊಡ್ಡದು ಅಂತೆಲ್ಲ ಮಾತಾಡ್ತೀಯಲ್ಲ, ಅದಲ್ಲ, ನರ ಜನ್ಮ ದೊಡ್ಡದೈತಿ ಪಾಪದೊಳಗೆ ಬಿದ್ದು ಸಾಯ್ತಿ. ನರ ಜನ್ಮ ದೊಡ್ಡದೈತಿ ಪಾಪದೊಳಗೆ ಬಿದ್ದು ಸಾಯ್ತಿ. ಹಗಲು ಇರುಳು ದುಡ್ಡಿಗೆ ಸತ್ತಿ, ಹಗಲು ಇರುಳು ದುಡ್ಡಿಗೆ ಸತ್ತಿ, ನೀ ಹೋದ ಮ್ಯಾಲೆ ಇದು ಯಾರ ಪಾಲ, ಯಾರವಲ ಯಾರವಲ ಯಾರ ಮಾನೆ, ನೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ಹಣವ ಗಳಿಸಿ ಇಟ್ಟಿದೆಯಚ್ಚ, ಸಾಯೋ ತನಕ ತಿಂದಲ್ಲೋ ನುಚ್ಚ. ಹಣವ ಗಳಿಸಿ ಇಟ್ಟಿದೆಯಚ್ಚ, ಸಾಯೋ ತನಕ ತಿಂದಲ್ಲೋ ನುಚ್ಚ. ಬಾಯಿ ಮಾತ್ರ ಬೆಲ್ಲದ ಹಚ್ಚ, ಬಾಯಿ ಮಾತ್ರ ಬೆಲ್ಲದ ಹಚ್ಚ, ಪರ ಉಪಕಾರ ಮಾಡಲಿಲ್ಲ ಹುಚ್ಚ. ಬರೀ ಬಾಯಿಲಷ್ಟೇ. ಕೆಲವರು ಬಂದಿಲ್ಲಿ ನಿಂತವನೇ, ಅದ್ಯಾರೋ ಬಂದ್ರು, ಉಮೇಶು ತುಂಬಾ ದಿನ ಆಯ್ತು ನಮ್ಮೂರು ಬಂದ್ ಕಣೆ ನೀನು ಅಂದ್ರು. ಬಂದ್ನಲ್ಲಣ್ಣ ಅಂದೆ. ಟೀ ಕುಡಿಬೋದಾಗಿತ್ತು ಅಂದ. ಟೀ ಕುಡಿ ಅಂದ್ರಲ್ ಪಾಪ ಹೋಗಿ ಕುಡಿದು, ಕುಡಿಬೋದಾಗಿತ್ತು ಅಂದ್ರೆ ಬೆಳಕನ ಹೋಗು ಅಂದೆ. ಬಾರಿ ಟೀ ಕುಡಿ ಅಂತಂದ್ರು ಹೋಗಿ ಕುಡಿಬೋದು. ಟೀ ಕುಡಿಬೋದಾಗಿತ್ತು ಅಂದ್ರೆ ಬೇಡ ಬಿಡಪ್ಪ ಅನ್ಬೇಕು ನಾವು. ಎಷ್ಟು ವ್ಯತ್ಯಾಸ ಅದ್ ನೋಡ್ರಿ ಮಾತಲ್ಲಿ. ಮೊನ್ನೆ ಒಬ್ಬ ಕರ್ಕೊಂಡದ ಮನೆಗೆ ಬಲವಂತೆ ಮಾಡಿ, ಬರ್ಬೇಕು ಬರ್ಬೇಕು ಬರ್ಲೇಬೇಕು ನೀವು ನಮ್ಮ ಮನೆಗೆ. ಅವನು ಯಾರೋ ಅಂದ, ಅಯ್ಯೋ ಏನು ಓದಿಯಪ್ಪ ಅವ್ರ ಮನೆಗೆ, ಉಡ್ಜಿ ಪುಣ್ಣ ನನ್ನ ಮಗ ಅಂದ. ಇರ್ಲಿ ಭಯೋ ಹಂಗೆಲ್ಲ ಅನ್ಕೋಬೇಡ ಅಂತ. ಹೋಗಿ ಕೂತ್ಕೊಂಡೆ, ಹೆಂಡ್ತಿ ಬಂದ್ಲು, ಅಣ್ಣ ಟೀ ಮಾಡ್ಕೊಡ್ಲಾ ಅಂತ. ಇವನಂದೆ, ನಮ್ಮಲ್ಲಿ ಕುಡ್ದಾರ ಅವರು, ಸುಮ್ಮನೆ ನಿಂತ್ಕೋ ಅಂದ.
ನಾನಲ್ವಾ ಕುಡ್ದಿಲ್ಲ ಅನ್ಬೇಕಾದವನು, ಇವನೇ ತೀರ್ಮಾನ ತಗೊಬಿಟ್ನಲ್ಲ ಪುಣ್ಯಾತ್ಮ. ಓಲಿ ಎರಡು ಬಾಳೆಹಣ್ಣು ತಿನ್ನಿ ಅಂದ್ಲವಮ್ಮ. ಗಂಟ್ಲಾಳ ಆಯ್ತದೆ ಸುಮ್ಮೀರು, ಹಂಗೆಲ್ಲ ಹಣ್ಣು ಪಣ್ಣು ತಿನ್ನೋದಿಲ್ಲ ಕಣ ಅವರು ಅಂದ. ಒಂದು ಫೋಟೋ ಹೊಡ್ಸ್ಕೊತೀವಿ ಕಣ ಅಂದ್ಬಿಟ್ಟು ನಿಧಾನಕ್ಕೆ ಹೋಗಿದ್ ಬನ್ನಿ ಹುಷಾರಾಗಿ ಅಂತ. ಅದಕ್ಕೆ ಕವಿ ಬರೆದವ್ರೆ ಏನಂತ, ಬಾಯಿ ಮಾತ್ರ ಬೆಲ್ಲದ ಅಚ್ಚ, ಪರ ಉಪಕಾರ ಮಾಡಲಿಲ್ಲ ಹುಚ್ಚ, ಯಾರ ಬಲ ಯಾರ ಮಾನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಹುಟ್ಟಿದವರು ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರೋದು ಇಲ್ಲ. ಹುಟ್ಟಿದವನು ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರೋದು ಇಲ್ಲ. ಪಂಚಾಕ್ಷರಿ ಎಳಾನ ಕುಲ್ಲ, ಪಂಚಾಕ್ಷರಿ ಎಳಾನ ಕುಲ್ಲ, ಪರಶಿವನ ಬಿಟ್ರೆ ಗತಿ ಯಾರಿಲ್ಲ. ಯಾರ ಬಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ನಾನು ನನದು ಎನ್ನುತ್ತೀಯಲ್ಲ, ನಾನು ನನ್ನದು ಎನ್ನುತ್ತೀಯಲ್ಲ, ನೀ ಹೋದ ಮ್ಯಾಲೆ ಇದು ಯಾರ ಪಾಲ, ಯಾರ ಬಲ ಯಾರ ಮಾನೆ ನೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ಯಾರ ಬಲ ಯಾರ ಮಾನೆ ನೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ಇವತ್ತು ಜೀವನ ಅನ್ನುವಂಥ ಬಿಗ್ ಬಾಸ್ ಇಂದ ಎಲಿಮಿನೇಟ್ ಆಗ್ಬಿಟ್ಟವ್ರೆ ನಮ್ಮ ಚಿಕ್ಕದೇಗೌಡ್ರು. ಅಲ್ಲ, ಬಿಗ್ ಬಾಸ್ ನೋಡ್ತಿದ್ವ, ಇದು ಜೀವನನೂ ಬಿಗ್ ಬಾಸ್ ಯಾಕನಪ್ಪ, ಇದು ಬಿಗ್ ಬಾಸ್. ಎಲ್ಲ ಎಲಿಮಿನೇಟ್ ಆಯ್ತಾನೇ ಇರ್ಬೇಕು ಅಲ್ಲಲ್ಲಲ್ಲಲ್ಲೇ. ಕೊನೆಗೆ ಒಬ್ಬ ವಿನ್ನರು ಅಂತ ಯಾರು ಅಂದ್ರೆ ಧರ್ಮದಲ್ಲಿ ವಿನ್ನರು ಅಂತ ಅವ್ರಿಗೂ ಸಾವು ಬರ್ತದೆ. ಇಲ್ಲಿ ವಿನ್ನರ್ ಅಂದ್ಬಿಟ್ಟು ಬದುಕುವಂಗಿಲ್ಲ. ಎಲ್ಲ ಟಾಸ್ಕು ಗೆಲ್ಲಬೇಕು, ಭಗವಂತ ಕೊಡ್ತಾನೆ ಟಾಸ್ಕು. ಎಂಥ ಟಾಸ್ಕ್ ಕೊಡ್ತಾನೆ ಗೊತ್ತಾ ಅವನು? ಅಯ್ಯೋ, ಕೆಟ್ಟ ಸೊಸೆ ಕೊಡ್ತಾನೆ, ಕಟುಕ ತಮ್ಮನ್ ಕೊಡ್ತಾನೆ, ಕಟುಕ ಅಣ್ಣನ್ ಕೊಡ್ತಾನೆ, ಸಾಯಿಸುವ ಅಣ್ಣನ್ನ. ಯಾರ್ದೋ ಭಯ ಇಲ್ಲ, ಅಣ್ಣಂದೇ ಭಯ ಕೆಲವ್ರಿಗೆ. ಕಡ್ದು ಗಿಡದ ಹಾಕ್ಬಿಟ್ಟ ನಿನ್ ಮನಕೈನಾಗ ಒಂದ್ ಎಕರೆಗೋಸ್ಕರ ಅಂತ. ಅಂತಂತ ಟಾಸ್ಕ್ ಎಲ್ಲ ದಾಟ್ಬೇಕು ನೋಡ್ರಿ. ಮೊಮ್ಮಕ್ಳು ಕೊಡ್ತಾನೆ, ಸೂಪರ್ ಮೊಮ್ಮಕ್ಳ. ಈ ಕಾಲದಲ್ಲಿ ಎಂತೆಂತ ಮೊಮ್ಮಕ್ಳು ಹುಟ್ಟವ್ರು ನೋಡಿ, ಮಾನಕಳಿ ಮೊಮ್ಮಕ್ಳು ಹುಡ್ತವ್ರೆ, ಅವ್ರದ್ದು ಟಾಸ್ಕು. ಅವೆಲ್ಲ ದಾಟ್ಕೊ ಬರ್ಬೇಕ್ರಿ. ಅದೆಲ್ಲ ಆದ್ಮೇಲೆ ಕೊನೆಗೆ ಬಿಗ್ ಬಾಸ್ ವಿನ್ನರ್ ಯಾರು ಗೊತ್ತಾ? ಸರ್ವ ಜನ ಒಪ್ಪದವ್ರು, ಎಲ್ರು ಓಟ್ ಹಾಕಿ ಗೆಲ್ಸ್ಬೇಕು ನಾವೆಲ್ಲ. ಅವ್ರು ಆಡ್ಬಿಟ್ರೆ ಅಷ್ಟೇ ಆಗ್ಲಿಲ್ಲ, ಗಿಲ್ಲಿಗಿಂತೂ ಚೆನ್ನಾಗಿ ಆಡಿದ್ರು ಒಂದ್ ಮೂರು ಜನ. ಆದ್ರೆ ಜನ ಮನ್ನಣೆ ಕೊನೆಗೆ ಬಂದದ್ದೆಲ್ಲಿಗೆ ಓಟ್ ಲೆಕ್ಕಕ್ಕೆ ಬಂದ್ಬಿಡ್ತದ.
ಜನಪ್ರಿಯತೆ, ಏ ಆ ಹುಡುಗ ಸರಿ ಅಂತ ಓಟ್ ಹಾಕಿ. ಹಂಗೆ ನನ್ನಷ್ಟಕ್ಕೆ ನಾ ದುಡ್ಡು ಮಾಡಿ, ನನ್ನಷ್ಟಕ್ಕೆ ನಾನು ಮನೆ ಕಟ್ಟಿ, ನನ್ನಷ್ಟಕ್ಕೆ ನಾನು ಕಾರ್ ತಗೊಂಡಿದ್ರೆ ಅಷ್ಟೇ ಲೆಕ್ಕ ಬರಲಿಲ್ಲ. ಇಡೀ ಗ್ರಾಮ ಗೌರವಾನ್ವಿತವಾಗಿ ಆ ವ್ಯಕ್ತಿ ಕಂಡ್ರೆ ಆಮೇಲೆ ಅವ್ರು ವಿನ್ನರ್. ಇದ್ರಲ್ಲಿ ಪರವಾಗಿಲ್ಲ ಕಣೋ, ಎಲ್ಲ ಒಂದ್ ಎರಡು ಮೂರು ಮಿಸ್ಟೇಕ್ ಬಿಟ್ರೆ ಪರವಾಗಿಲ್ಲ ಅಂದ್ರೆ ಅವನು ರನ್ನರ್ ಅಪ್ಪು ಅಂತ. ಹಂಗೆ ಈ ಜೀವನ ಅನ್ನೋ ಬಿಗ್ ಬಾಸ್ ದಾಟಿ ಚಿಕ್ಕೈದೇಗೌಡ ಎಲಿಮಿನೇಟ್ ಆಗ್ಬಿಟ್ಟವ್ರು ಇವತ್ತು. ನೋಡಿ, ಒಳಗೆಲ್ಲ ಕುಸ್ತಿ ಆಡ್ತಾರೆ ಬಿಗ್ ಬಾಸ್ ಅವರು, ಹೋಗುವಾಗ ಎಲ್ಲರೂ ಅಳ್ತಾರೆ, ಹಿಂಗೆ ಇದ್ರೇನೋ ಹಂಗೆ ಅಳ್ತಾರೆ, ಗೊಳೋ ಅಂತ ಅಳೋದು. ಹಾ ಏನ್ ಹಿಂಗ್ ಹಂಗ್ ನಾವ್ ಅನ್ಕತ್ತೀವಿ, ಇದೇನ್ ದಿನ ಕುಸ್ತಿ ಆಡ್ತಿದ್ರು ಕಿತ್ತಾಡ್ತಿದ್ರು ಯಾಕೆ ಈಗ ಅಳ್ತಾರೆ ಅಂದ್ರೆ ಜೀವನನೂ ಹಂಗೆ ಕಣ್ರಿ. ಚಿಕ್ಕದೇಗೌಡನ ಹೋಗುವಾಗ ಒಳ್ಳೆಯವರು ಅಳ್ತಾರೆ, ಕೆಟ್ಟವರು ಅಳ್ತಾರೆ, ಶತ್ರುಗಳು ಅಳ್ತಾರೆ, ಎಲ್ಲರೂ ಅಳ್ತಾರೆ. ಆದ್ರಿಂದ ಈಗ ಇದು ಒಂದು ಟಾಸ್ಕ್ ಎಲ್ಲ ಕೊಡ್ತಾನ ಭಗವಂತ, ಎಲ್ಲ ಟಾಸ್ಕು ದಾಟೋಣ. ನನಗನುಕೂಲವಾದ್ದೇ ಬರ್ಲಿ ಅನ್ನೋಂಗಿಲ್ಲ, ನನಗನುಕೂಲವಾದದ್ದೇ ಕೊಡು, ಕಷ್ಟನ ಹಿಂಗಿರ್ಬೇಕು ಅಂದ್ರೆ ಅದಲ್ಲ. ಅದು ಹಣದ ರೂಪದಲ್ಲೋ, ಸಂಬಂಧದ ರೂಪದಲ್ಲೋ, ಭೂಮಿ ರೂಪದಲ್ಲೋ, ಹೆಣ್ಣು ಒಂದು ಮಣ್ಣು ಯಾವುದೋ ಒಂದು ರೂಪದಲ್ಲೋ ಒಂದು ಟಾಸ್ಕ್ ಇದೆ, ಅದನ್ನ ದಾಟೋಣ ಬಂಧುಗಳೇ. ಧೃತಿಗೆಡೋದು ಬೇಡ. ಧೈರ್ಯಂ ಸರ್ವತ್ರ ಸಾಧನಂ ಅಂತಾರೆ. ಈ ಪ್ರಪಂಚದಲ್ಲಿ ಬದುಕ್ಬೇಕಾದ್ರೆ ಧೈರ್ಯ ಬೇಕು. ಯಾವ ಧೈರ್ಯ? ಆತ್ಮಸ್ಥೈರ್ಯ ಬೇಕು. ಆತ್ಮಸ್ಥೈರ್ಯ. ಅದು ಸಾಲಗಾರ ಇರ್ತಾರೆ, ಎಷ್ಟೋ ಜನ ಸಾಲ ಮಾಡ್ಕೊಂಡಿರ್ತಾರೆ. ಆದ್ರೆ ಇತ್ತೀಚೆಗೆ ಮಾಡ್ಕೊಳ್ತಿರೋ ಸಾಲಗಳ ಬಗ್ಗೆ ತುಂಬಾ ಬೇಸರ. ಯಾರೋ ವ್ಯಕ್ತಿ ಹೇಳ್ತಾನೆ, ಸಾರ್ ನಾಲ್ಕು ಜನ ತಂಗಿರ್ ಮದುವೆ ಮಾಡಿದೆ ಸಾರ್, ಸಾಲ ಆಯ್ತು ಅಂತಾನೆ. ಸತ್ಯ ಒಪ್ಕೊಳ್ಬೋದ್ರಿ. ಇನ್ನೊಬ್ಬ ಹೇಳ್ತಾನೆ, ನಮ್ಮ ತಾಯಿ ಕ್ಯಾನ್ಸರು ಸ್ವಾಮಿ ಉಳಿಸ್ಕೊಂಡೆ ಎಂಟು ಲಕ್ಷ ಖರ್ಚು ಮಾಡಿ, ಸಾಲಗಾರ, ಅವನು ಒಪ್ಕೋಬೋದು ನಾವು. ಮಕ್ಕಳು ಓದಿಸ್ತೆ ಸ್ವಾಮಿ ಸಾಲ ಮಾಡಿ, ಅವನ್ನೂ ಒಪ್ಕೋಬೋದ್ರಿ. ಇವ್ರು ಮೂಲೆಯಲ್ಲಿ ಕೂತ್ಕೊಂಡು ರಮ್ಮಿ ಆಡ್ಬಿಟ್ಟು ಮೂವತ್ತು ಲಕ್ಷ ಸಾಲ ಮಾಡ್ಕೊಂಡು ಇದು ಬಂದು ನಂಟ್ರಲ್ಲ ಜೀವ ತಿಂದ್ರೆ ಇವ್ರಿಗೆ ಏನ್ ಬಂದ್ರು ಇವ್ರಿಗೆ? ಹೇಳ್ಕೊಳಕ್ ಒಂದು ಗಂತೆನೂ ಇಲ್ಲಂಗೆ ಸಾಲ ಮಾಡ್ಕೊಂಡ್ರೆ ನಾವೇನ್ ಮಾಡುವ? ಇವನ್ ಜೂಜಾಟಕ್ಕೆ ಬಿದ್ದು ಇಡೀ ಕುಟುಂಬಕ್ಕೆ ನೋವು ಕೊಡ್ತಾರೆ ನೋಡ್ರಿ, ಕುಟುಂಬಕ್ಕೆ ನೋವು ಕೊಡ್ತಾರೆ. ಆಮೇಲೆ ಅಂತಾರೆ ನಮ್ಮವ್ರು ನಮ್ಗೆ ಯಾರು ಆಗೋದಿಲ್ಲ, ಹೆಂಗಾದರು ನಿನ್ನ ಆಡು ಅಂತ ಹೇಳಿದ್ರ. ಅದೇ ನಿನ್ನ ತಾಯಿ ಉಳಿಸ್ಕೊಳ್ಳೋಕೋ, ನಿಮ್ಮ ತಂದೆ ಉಳಿಸ್ಕೊಳ್ಳೋಕೋ, ಅಥವಾ ಅಕ್ಕ ತಂಗಿರ್ ಮದುವೆ ಮಾಡೋಕೋ ಸಾಲ ಮಾಡಿದ್ರೆ ಆ ಹುಡುಗ ಇದಕ್ಕೋಸ್ಕರ ಸಾಲ ಮಾಡ್ಕೊಂಡ ಅಂತ ಸ್ಪಂದಿಸ್ತಾರೆ ಬಂಧುಗಳೇ. ಅದಕ್ಕೆ ಮೂರೊತ್ತು ಬೆರಳು ತೋರಿಸಿ ಬದುಕೋದಕ್ಕಿನ್ನ ನನ್ನ ತಪ್ಪೇನು ತನ್ನ ತಾ ತಿಳಿದ ಮೇಲೆ ಇನ್ನೇನಿನ್ನೇನು. ಯಾವ ವ್ಯಕ್ತಿ ತನ್ನಂತಾನು ಅರ್ಥ ಮಾಡ್ಕೊಂಡ ಅವನು ಜ್ಞಾನಿ ಜಗತ್ತಿನೊಳಗೆ. ಹೌದು, ನನ್ನಿಂದು ತಪ್ಪಾಗಿರಬಹುದು ಅನ್ನೋ ಭಾವನೆ ಮೊದಲು ಬಂದ್ಬಿಟ್ರೆ ಸಾಕಣ್ರಿ, ನೆಮ್ಮದಿಯಾಗಿರ್ತೀವಿ ನಾವು. ಯಾರಿಂದನೂ ಅದಕ್ಕೂ. ಗಂಡ ಬೆಳಗಾನ ಇಸ್ಪೀಟ್ ಆಡ್ತಾನೆ, ಮಗ ಮೂಗಂಟು ಕುಡಿತಾನೆ, ಮಗಳು ಮೂವತ್ತು ಚೆನ್ನಾಗಿ ಮೆಸೇಜ್ ಮಾಡ್ತಾ ಕೂತವಳೆ. ಅವ ಅಮ್ಮನ ಯಾಕವ ನಿಮ್ಮ ಮನೆ ಹಿಂಗೆ ಅಂದ್ರೆ ಪಕ್ಕದ ಮನೆ ಮಾಡಿಸ್ಬಿಟ್ಟವ್ರೆ ಅಂತಾಳೆ ಅವಳ ಮನಕಾಯನ. ಇಸ್ಪೀಟ್ ಆಡು ನಿನ್ ಗಂಡನ ಅಂತ ಮಾಡಿಸಿದ್ರ? ಇನ್ನೊಬ್ರು ಬೆಳ್ ತೋರ್ಸುದ್ ನೋಡ್ರಿ. ಅದಕ್ಕೆ ಯಾವತ್ತು ದುಷ್ಟಶಕ್ತಿನೇ ಎಳಕ ಓಡಾಡಿದ್ರೆ.
ಆಗುದಿಲ್ಲ. ದೈವ ಶಕ್ತಿ ನನ್ನ ಜೊತೆ ಸಿದ್ದೇಶ್ವರ, ಭೂಮಿ ಸಿದ್ದೇಶ್ವರ, ಬೋರೇದೇವರು, ಒನ್ನಾರ್ತಮ್ಮ ಸಂದಾಯ್ತ್ಲೆ ದೀಪ ಹಚ್ಬಿಟ್ಟು ಯಾಕ್ರಿ ಬೇಡ್ತೀವಿ ನಾವು? ಅವೆಲ್ಲದ್ರಿಂದ ಕಾಪಾಡುವಂತ ಕಾಪಾಡ್ತಾನೆ ಭಗವಂತ ಖಂಡಿತವಾಗಿ. ಏನು ಕಾಪಾಡ್ತಾನೆ? ಸಾವು ಬರ್ದಂಗಲ್ಲ, ಜೀವನದಲ್ಲಿ ಸ್ವಲ್ಪ ಕಾಪಾಡ್ತಾನ್ರಿ. ಸಾವು ಬಂದೇ ಬರ್ತದೆ, ಅದು ಒಳ್ಳೆಯವ್ರಿಗೂ ಬರ್ತದೆ, ಕೆಟ್ಟವ್ರಿಗೂ ಬರ್ತದೆ. ಹಂಗೆ ಚಿಕ್ಕದೇಗೌಡರು ಇವತ್ತು ಕುಂಬಳಿ ಚಿಕ್ಕದೇಗೌಡರಿಗೂ ಬಂದಿದೆ. ಅವ್ರನ್ನ ಕಳಿಸ್ಕೊಡ್ಬೇಕಾದ ನಮ್ಮ ಧರ್ಮ, ಕಳಿಸ್ಕೊಡೋಣ. ಆ ಭಕ್ತಿಯಿಂದ ಮುಕ್ತಿಯೆಡೆಗೆ ಅವರು ಸಾಗಲಿ. ಈ ಒಂದು ಗ್ರಾಮ ಅವರಿಗೆ ನಮನವನ್ನು ಸಲ್ಲಿಸಿದೆ. ನಮ್ಮ ನಿಯಂಬಾಡಿ ಗ್ರಾಮ, ಕಲಾವಿದರ ಗ್ರಾಮ. ಆ ಮೋಕ್ಷ ಸಾಧನೆಗೆ ಸಾಗುವಂತ ಚಿಕ್ಕದೇಗೌಡಂಗೆ ನಮ್ಮೆಲ್ಲರ ಪ್ರಣಾಮ. ಗುಜ್ಜಮ್ಮ ಅಡದ ಮುದ್ದು ಕಂದ, ಕುಂಬಳಿ ಕುಳ್ಳಸಿದ್ದೇಗೌಡರ ಮನೆಯ ಮುತ್ತು. ಒರಟೆಯ ನನ್ನಪ್ಪ ಬಿದಿರ ತೇರಲಿ ಯಮನ ಊರಿಗೆ, ಮರಳಿ ಬಾರದ ಶಿವನ ಲೋಕಕ್ಕೆ ಹೊರಟಿರ ಚಿಕ್ಕೈದೇಗೌಡ ಹೊರಟೆಯ. ಹಾಲು ಜೇನು ಬೆರೆಸಿದಂಗೆ ಅಪ್ಪ ನಿನ್ನ ಮಾತು, ಹಸು ಮಕ್ಕಳು ನಡೆದಾಡಿದಂಗೆ ಅಪ್ಪ ನಿನ್ನ ನಡೆಯೋ. ಅನಿಯಂಬಾಡಿಯ ಮುತ್ತು ನೀನು ಮಣ್ಣಲ್ಲಿ ಮಣ್ಣಾದೆಯ ಹೊರಟೆಯ.
ಚಿಕ್ಕೈತಗೌಡ ಹೊರಟೆಯ. ಹನಿಯಂಬಾಡಿಯ ಸರದಾರ ನಿಂಗವ್ವ ನಡೆಯ ಸಿಂಗಾರ. ಹನಿಯಂಬಾಡಿಯ ಸರದಾರ ನಿಂಗವ್ವ ನಡೆಯ ಸಿಂಗಾರ. ಹೊರಟಲ್ಲೋ ಗುರಿಕಾರ, ಸಿದ್ದೇಶ್ವರನ ಕೊರಳಿಗೆ ಮುತ್ತಿನಾರ, ಸಿದ್ದೇಶ್ವರನ ಕೊರಳ ಮುತ್ತಿನಾರ ಹೊರಟೆಯ.